ಬೇಸಿಗೆ ಕಾಲದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ನೀರಿನ ಸೌಕರ್ಯ ಕಲ್ಪಿಸಿ ಗೌರವಾನ್ವಿತ ನ್ಯಾಯಾಧೀಶೆ ಶ್ರೀಮತಿ ಉಂಡಿ ಮಂಜುಳಾ ಶಿವಪ್ಪ. ಇಂದು ದಿನಾಂಕ 2-4-2025ರಂದು ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ನ್ಯಾಯವಾದಿಗಳ ಸಂಘ ಲಿಂಗಸೂರು ಇವರುಗಳ ಸಂಯುಕ್ತಾಶ್ರಯದಲ್ಲಿ ಲಿಂಗಸೂರು ನ್ಯಾಯಾಲಯದ ಆವರಣದಲ್ಲಿ ಬೇಸಿಗೆ ಕಾಲ ಪ್ರಾರಂಭವಾಗಿರುವುದರಿಂದ ಪ್ರಾಣಿ ಪಕ್ಷಿಗಳಿಗೆ ದಾಹ ನೀಗಿಸಲು ಕುಡಿಯಲು ನೀರಿನ ಸೌಕರ್ಯವನ್ನ ನ್ಯಾಯಾಲಯದ ಆವರಣದಲ್ಲಿ ಕಲ್ಪಿಸಿದರು. ಎಲ್ಲರೂ ಮೂಕ ಪ್ರಾಣಿ ಪಕ್ಷಿಗಳಿಗೆ ಸಹಕರಿಸಿ ಸೌಕರ್ಯಗಳನ್ನು ಒದಗಿಸಿಕೊಡಬೇಕೆಂದು ಮಾನ್ಯ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರು ಶ್ರೀಮತಿ ಉಂಡಿ ಮಂಜುಳಾ ಶಿವಪ್ಪ ಅವರು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಶ್ರೀ ಅಂಬಣ್ಣ ಕೆ ಮತ್ತು ಸಹಾಯಕ ಸರ್ಕಾರಿ ಅಭಿಯೋಜಕರು ಶ್ರೀ ವಿರುಪಣ್ಣ ಧುಮತಿ, ತಾಲೂಕು ವಕೀಲರ ಸಂಘದ ಅಧ್ಯಕ್ಷರು ಶ್ರೀ ಭೂಪನಗೌಡ ಪಾಟೀಲ್, ಶ್ರೀ ಎ ನಾಗಪ್ಪ, ಶ್ರೀ ನಾಗರಾಜ್ ಗಸ್ತಿ, ಶ್ರೀ ಬಸವರಾಜ್ ವಸ್ತ್ರದ್, ಶ್ರೀ ನಾಗರಾಜ್ ಎಲಿಗಾರ್ ವಕೀಲರು ಹಾಗೂ ಎಂಕೋ ಬಗಡೋನಾಳ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.
ಅವಕಾಶ ರಾಯಚೂರು ಬಾರ್ ಅಸೋಸಿಯೇಷನ್ ಎರಡು ಸಲ ಅಧ್ಯಕ್ಷ ಆಗಿದ್ದೆ. ಆ ನಂತರ ಗುಲ್ಬರ್ಗಾ ಬಾರ್ ಅಸೋಸಿಯೇಷನ್ ಹೈಕೋರ್ಟಿಂದ ಚೀಫ್ಟನ್ ಆಫ್ ಹೈಕೋರ್ಟ್ ಮೂರು ಸಲ ಏನಂತಂದ್ರೆ ನಾನು ಬಾರ್ ಅಸೋಸಿಯೇಷನ್ ಚೀಫ್ಟನ್ ಆಗಿ ಕೆಲಸ ಮಾಡಿದ್ದೆ. ಗುರುಗಳು ಅಂದರೆ ನಮಗೆ ಗುರುಗಳು Ranganath Mishra, Supreme Court chief justice Ranganath Mishra ಅವರು, ಹೈಕೋರ್ಟಿನ ಆ್ಯಕ್ಟಿಂಗ್ ಚೀಫ್ ಜಸ್ಟಿಸ್ ಶ್ರೀಧರ್ ಅವರು ಮತ್ತು ನನಗೂ ಒಬ್ಬರೇ ಗುರುಗಳು. ಆ ಗುರುಗಳು ಈ ರೀತಿಯಂಥ ಗುರುಗಳಲ್ಲ, ಅಗೋಚರವಾದ ಶಕ್ತಿ. ಕೋಟಿ ಮಠದಲ್ಲಿ ಒಂದು ಗದ್ದೆ ಇದೆ, ಶಿವಲಿಂಗದ್ದವರು. ಆ ಶಿವಲಿಂಗದ್ದವರು 350 ವರ್ಷ ಈ ಭೂಮಿ ಮೇಲೆ ಬದುಕಿದ್ದು, ಇಲ್ಲಿ ತೀರ್ಕೊಂಡು 150 ವರ್ಷ ಆಯಿತು. ಅವರು ಬದುಕಿರೋ ಕಾಲಕ್ಕೆ ಒಂದು ಗ್ರಂಥದಲ್ಲಿ ವಾಣಿ ಬಂತು. ಅದನ್ನು ನಾಸಿಮಠ ಅಂತ ಅಡ್ವೊಕೇಟ್ ಇದ್ದರು, ಅವರಿಗೆ ಒಲಮೆ ಆಗಿತ್ತು, ಅವರು ಓದ್ತಾ ಇದ್ರು. ಒಂದ್ಸಲ ಗ್ರಂಥದ ಮುಂದೆ ನಾ ಕುಂತಾಗ, ರಂಗನಾಥ್ ಮಿಶ್ರ ಅವರು ಗ್ರಂಥದ ಮುಂದೆ ಕುಂತಾಗ ಅವ್ರಿಗೊಂದು ವಾಣಿ ಬಂತು, ನೀನು ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶನಾಗಿದ್ದೀಯಾ ಅಂತೇಳಿ. ಅದಂಗ ಸ್ವಾಮಿ, ನನಗೆ ಒಬ್ಬರು ಮುಂದಿದ್ದಾರೆ, ನಾನು ರಿಟೈರ್ಡ್ ಆದ ನಂತರ 6 ತಿಂಗಳಿಗೆ ರಿಟೈರ್ಮೆಂಟ್ ಆಗಿದ್ರೆ ಅದಂಗೆ ಸಾಧ್ಯ ಇಲ್ಲ, ಆ ಸಹಕಾರ ಮಾಡೋಣ ಕೊಡ್ತಾರೆ, ಆ ಹುದ್ದೆ ನಿಮಗೆ ದೊರಕುತ್ತದೆ ಅಂತ. ಒಂದು ದಿವಸ ಇಂಗ್ಲೆಂಡ್ಗೆ ಹೋದಾಗ ಅವ್ರ ಪಾಪ ಆಕ್ಸಿಡೆಂಟ್ ಆಗ್ತು, ಹಾರ್ಟ್ ಅಟ್ಯಾಕ್ ಆಗಿ. ಇವರು 6 ತಿಂಗಳು ಏನಂತಂದರೆ ರಂಗನಾಥ್ ಮಿಶ್ರರು ಚೀಫ್ ಜಸ್ಟಿಸ್ ಸುಪ್ರೀಂ ಕೋರ್ಟ್ ಆಗಿ ರಿಟೈರ್ ಆಗ್ಬಿಡ್ತಾರೆ. ಅದೇ ರೀತಿಯಲ್ಲಿ ನಾವು ಒಂದು ದಿವಸ ಕುಂತಾಗ ಬಂದ ಗ್ರಂಥದ ಮುಂದೆ ಕುಂತಾಗ, ಪಕ್ಷಿಗಳಿಗೆ ನಿಮ್ಮ ಮನೆಯಲ್ಲಿ ನೀರಿಡಿ, ಪಕ್ಷಿಗಳು ದೇವರ ಜೊತೆಗೆ ಮಾತನಾಡುವ ಶಕ್ತಿ ಇರ್ತದೆ ಪಕ್ಷಿಗಳಿಗೆ. ಆ ಮನೆ ಮೇಲೆ ನೀರು ಕುಡಿದ ನಂತರ ಈ ಮನೆಗೆ ಕಲ್ಯಾಣ ಆಗುತ್ತದೆ. ಆಗಲಿ, ಈ ಮನೆಗೆ ಹೋಗೋ ರುಜಿನಗಳು ಬರಬಾರ್ದು, ಈ ಭಾಗಕ್ಕೆ ಮಳೆ ಬರಲಿ ಅಂತ ತಿಳ್ಕೊಂಡು ನಮ್ಮ ಪರವಾಗಿ ದೇವರನ್ನು ಕೇಳ್ತಾರೆ. ಅದಕ್ಕೆ ನಮಗೆ ಹೇಳಿದಾಗ ನಮ್ದೊಂದ ಕುಟುಂಬಕ್ಕೆ ನನಗೆ ಆಗಬಾರ್ದು, ನನ್ನ ವಕೀಲ ಬಾಂಧವರ ಎಲ್ಲ ಕುಟುಂಬಕ್ಕೂ ಒಳ್ಳೆಯದಾಗಲಿ ಅಂತ ತಿಳ್ಕೊಂಡು ಮಂತ್ರಾಲಯದ ಪಕ್ಕದಲ್ಲಿ ಕುಂಟಾಪುರದಲ್ಲಿ ಅಲ್ಲಿ ಕುಂಬಾರ ಇದ್ದಾರೆ. ಅಲ್ಲಿ ಹೋಗಿ ಬಂದರೆ ವರ್ಷ ಒಂದು ಮಿನಿ ಲಾರಿ ಮಾಡಿಸಿ ಎಲ್ಲ ವಕೀಲ ಸಂಘಗಳಿಗೂ ನಾನು ಹೋಗ್ತಾ ಇದ್ದೀನಿ.
ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಭಾಗಕ್ಕೆ ಮಳೆ ಒಳ್ಳೆಯದಾಗಲಿ. ಸುಮಾರು 10-15 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. 15 ವರ್ಷದಿಂದ ಈ ಭಾಗಕ್ಕೆ ಮಳೆ ಕಡಿಮೆ ಆಗಿದೆ. ಅದಕ್ಕೆ ನ್ಯಾಯಾಧೀಶರ ಮುಖಾಂತರವಾಗಿ ನಾನು ನೆನಪ ಇದು ನೆನಪಂದ್ರೆ ಪ್ರತಿ ಸಲ ನೆನಪ ಇದು ಹೈಕೋರ್ಟ್ನಲ್ಲಿ ಮಾಡ್ತಾ ಇದ್ದೀನಿ. ಯಾಕೆ ನ್ಯಾಯಾಧೀಶರ ಮುಖಾಂತರವಾಗಿ ನಾನು ಕೈಯಿಂದ ಮಾಡ್ತೀನಿ? ನ್ಯಾಯದಾನ ಮಾಡುವ ಕೈಗಳಿಂದ ನೀರು ಪಕ್ಷಿಗಳಿಗೆ ನೀರು ದಾನವಾಗಲಿ ಅಂತ ಈ ಒಂದು ಭಾಷೆ ಪ್ರತಿಯೊಬ್ಬರು ಸಮಾಜದಲ್ಲಿ ನಾವು ಮಾಡಿದ್ದನ್ನು ನೋಡಿ ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆ ಮೇಲೆ ಏನಂತಂದ್ರೆ ನೀರು ಇಡ್ತಕ್ಕಂಥ ವ್ಯವಸ್ಥೆ ಮಾಡಿ. ಯಾಕಂತ ಕೇಳಿದ್ರೆ ಹಿಂದಕ್ಕೆ ಹಳ್ಳ ಕೊಳ್ಳಗಳು ತುಂಬ ಹರಿತಾ ಇದ್ವು. ಈಗ 500 1000 ಫೂಟ್ ಬೋರ್ ಹಾಕ್ಸೋದ್ರಿಂದ ಹಳ್ಳದಲ್ಲಿ ನೀರಿಲ್ಲ, ಕೊಳದಲ್ಲಿ ನೀರಿಲ್ಲ, ಕೆರೆಯಲ್ಲಿ ನೀರಿಲ್ಲ. ಆದ ಕಾರಣದಿಂದ ಪ್ರತಿಯೊಬ್ಬರು ಏನಂತಂದ್ರೆ ಬಾಯಿ ತೆರೆದು ಕೇಳ್ತಕ್ಕಂಥ ಮೂಕ ಪ್ರಾಣಿಗಳು, ಅವ್ರಿಗೆ ನೀರಿರ್ತಕ್ಕಂಥ ವ್ಯವಸ್ಥೆ ನಾವು ನೀವೆಲ್ಲರೂ ಮಾಡೋಣ. ನಮ್ದು ಅಷ್ಟೇ ಅಲ್ಲದ ನಮಗೆ ಪರಿಚಯ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಮನೆ ಮೇಲೆ ನೀರು ಇಡಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಅಂತಂದ್ರೆ ಗೌರವಾನ್ವಿತ ನ್ಯಾಯಾಧೀಶರ ಮುಖಾಂತರವಾಗಿ ಮಾತನ್ನು. ಅಧ್ಯಕ್ಷರೇ, ಅಡ್ವೊಕೇಟ್ ಹೈಕೋರ್ಟ್ನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಮುಂದೆ ಬರ್ರಿ. ಹೈಕೋರ್ಟ್ನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. Actually I'm native of that ಇಂಥ ಲಿಂಗಸೂರು ITIಯಲ್ಲೇ ನಾನು ಎಜುಕೇಷನ್ ಮುಗಿಸಿದ್ದು. ಇದೇ SSL ಬಿಲ್ಡಿಂಗ್ನಲ್ಲಿ ನಾನು 1970ರಲ್ಲಿ ನಾನು SSLC exam ಬರ್ತಿದ್ದೆ ಇಲ್ಲಿ.